ಎಲ್ಲರೂ pan India pan India ನಾನು ನಾನು ಅಂತಾರಲ್ಲಮ್ಮ, ಫಸ್ಟ್ ನೋಡ್ರಿ ಮಾ ತೆಗೆದು. ಆಫ್ರಿಕಾದಲ್ಲಿ ಶೀಲಾ ಅಂತ ದ್ವಾರಕೀಶ್ ಅವ್ರು ಮಾಡಿದ್ದು ಫಸ್ಟ್ pan india ಸಿನಿಮಾ ಅದು.
ಕಳೆದ ಆರೇಳು ವರ್ಷಗಳಿಂದ ಭಾರತೀಯ ಚಿತ್ರರಂಗದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾಗಳ ಭರಾಟೆ ಜೋರಾಗಿದೆ. ಕನ್ನಡ ಚಿತ್ರರಂಗದಲ್ಲೂ ಇದೀಗ pan India cinema concept common ಆಗಿದೆ. ಕೆಜಿಎಫ್ ಸಿನಿಮಾ ಬಳಿಕ ಎಲ್ಲ ಬಹುತೇಕ ಸ್ಟಾರ್ ನಟರ ಚಿತ್ರಗಳು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬಿಡುಗಡೆಯಾಗ್ತಿವೆ. ಇಂದಿನ ವಿಡಿಯೋದಲ್ಲಿ ಇದುವರೆಗೂ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನೇ ಮಾಡದ ಕನ್ನಡದ ನಟರು ಯಾರು ಎಂಬುದನ್ನ ನೋಡೋಣ. ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಅಭಿಮಾನಿ ಬಳಗ ಹೊಂದಿರುವ ಚಾಲೆಂಜಿಂಗ್ ಸ್ಟಾರ್ darshan ಇದುವರೆಗೂ pan india ಸಿನಿಮಾ ಮಾಡಿಲ್ಲ. ಮೊದಲಿನಿಂದಲೂ pan india ಸಿನಿಮಾ ಮಾಡಲ್ಲ ಅಂತ ಅವರು ಹೇಳುತ್ತಲೇ ಬಂದಿದ್ದಾರೆ. ಈ ಹಿಂದೆ ಆನಂದ್ ಆಡಿಯೋ ಯೂಟ್ಯೂಬ್ ಚಾನೆಲ್ಗೆ ನೀಡಿದ್ದ ಸಂದರ್ಶನದಲ್ಲೂ ಈ ಬಗ್ಗೆ ಮಾತನಾಡಿದ್ದ ದಾಸ, ನಾನು ಕನ್ನಡಿಗರಿಗೋಸ್ಕರ ಸಿನಿಮಾ ಮಾಡ್ತೇನೆ ಎಂದಿದ್ರು. ಗಣೇಶ್ golden star Ganesh ಕೂಡ ಇದುವರೆಗೆ pan india ಸಿನಿಮಾ ಮಾಡಿಲ್ಲ. ಜೊತೆಗೆ ಯಾವುದೇ ಪರಭಾಷಾ ಸಿನಿಮಾಗಳತ್ತ ಮುಖ ಮಾಡದೆ ಕನ್ನಡ ಚಿತ್ರರಂಗದಲ್ಲೇ ಇದ್ದಾರೆ. ಇಲ್ಲಿಯೇ ಉಳಿದು ಪ್ರೇಕ್ಷಕರಿಗೆ ಭರಪೂರ ಮನೋರಂಜನೆ ನೀಡ್ತಿದ್ದಾರೆ. ಎರಡ್ ಸಾವಿರದ ಆರರಲ್ಲಿ ತೆರೆಕಂಡ ಚೆಲ್ಲಾಟ ಸಿನಿಮಾ ಮೂಲಕ ನಾಯಕನಾಗಿ ಎಂಟ್ರಿ ಕೊಟ್ಟ ಗೋಲ್ಡನ್ ಸ್ಟಾರ್ ಇಂದು ಸ್ಯಾಂಡಲ್ವುಡ್ನ ಸ್ಟಾರ್ ನಟರಾಗಿ ಗುರುತಿಸಿಕೊಂಡಿದ್ದಾರೆ. ಗಣೇಶ್ ಸದ್ಯ the story of Raigad ಹಾಗೂ ರಮೇಶ್ ಜೊತೆಗೆ your sincerely Ram ಎಂಬ ಸಿನಿಮಾಗಳಲ್ಲಿ ನಟಿಸುತ್ತಿದ್ದು, ಈ ಎರಡೂ ಚಿತ್ರಗಳು ಕೂಡ ಕನ್ನಡದಲ್ಲೇ ಬಿಡುಗಡೆಯಾಗಲಿವೆ. ದುನಿಯಾ ವಿಜಯ್ ಕನ್ನಡ ಚಿತ್ರರಂಗದಲ್ಲಿ ನಟ ಹಾಗೂ ನಿರ್ದೇಶಕನಾಗಿ ಯಶಸ್ಸು ಗಳಿಸಿರುವ ದುನಿಯಾ ವಿಜಯ್ ಕೂಡ ಇದುವರೆಗೂ ಯಾವುದೇ pan india ಸಿನಿಮಾ ಮಾಡಿಲ್ಲ. ಆದರೆ ಅವರು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ವಿಲನ್ ಆಗಿ ನಟಿಸಿದ್ದಾರೆ. ಸದ್ಯ ಅವರು ಸಿಟಿ ಲೈಟ್ಸ್ ಚಿತ್ರ ನಿರ್ದೇಶಿಸುವ ಜೊತೆಗೆ ಜಡೇಶ್ ಕುಮಾರ್ ಹಂಪಿ ನಿರ್ದೇಶನದ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಎರಡು ಸಿನಿಮಾಗಳು ಕೂಡ ಕನ್ನಡ ಭಾಷೆಯಲ್ಲಿ ಬಿಡುಗಡೆಯಾಗಲಿವೆ. ಡಾರ್ಲಿಂಗ್ ಕೃಷ್ಣ ಡಾರ್ಲಿಂಗ್ ಕೃಷ್ಣ ಎಂದೇ ಕನ್ನಡ ಸಿನಿಪ್ರಿಯರಿಗೆ ಪರಿಚಯವಿರುವ ಸುನಿಲ್ ನಾಗಪ್ಪ ಸದ್ಯ ಕನ್ನಡ ಚಿತ್ರರಂಗದ ಜನಪ್ರಿಯ ನಟರಾಗಿ ಗುರುತಿಸಿಕೊಂಡಿದ್ದಾರೆ. ಅವರು ಕೂಡ ಯಾವುದೇ pan india ಸಿನಿಮಾ ಮಾಡಿಲ್ಲ. ಸದ್ಯ ಅವರು love me or hate me ಹಾಗೂ ಫಾದರ್ ಸಿನಿಮಾಗಳಲ್ಲಿ ಅಭಿನಯಿಸುತ್ತಿದ್ದು, ಈ ಎರಡೂ ಸಿನಿಮಾಗಳು ಕೂಡ ಕನ್ನಡ ಭಾಷೆಯಲ್ಲೇ ಬಿಡುಗಡೆಯಾಗಲಿವೆ. ದಿಗಂತ್ ನಟ ದಿಗಂತ್ ಮಂಚಾಲೆ ಕನ್ನಡ ಚಿತ್ರರಂಗದಲ್ಲಿ ದೂದ್ ಪೇಡ ಎಂದೇ ಖ್ಯಾತಿ ಗಳಿಸಿದ್ದಾರೆ. ಎರಡ್ ಸಾವಿರದ ಆರರಲ್ಲಿ ಮಾಡೆಲಿಂಗ್ ಪದವಿಯನ್ನ ಪಡೆದುಕೊಂಡು ಚಿತ್ರರಂಗವನ್ನ ಪ್ರವೇಶಿಸಿದ ಅವರು ಕನ್ನಡದ ಹಲವು ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಕೂಡ ಇದುವರೆಗೆ ಯಾವುದೇ pan india ಸಿನಿಮಾಗಳಲ್ಲಿ ಅಭಿನಯಿಸಿಲ್ಲ. ಸದ್ಯ ಅವರು ಎಡಗೈ ಅಪಘಾತಕ್ಕೆ ಕಾರಣ, ಕುಲದಲ್ಲಿ ಕಿಳಿಯಾವುದೋ ಹಾಗೂ ಉತ್ತರಾಖಂಡ ಸಿನಿಮಾಗಳಲ್ಲಿ ಅಭಿನಯಿಸುತ್ತಿದ್ದಾರೆ. ಪ್ರೇಮ್ ಎರಡ್ ಸಾವಿರದ ನಾಲ್ಕರಲ್ಲಿ ತೆರೆಕಂಡ ಪ್ರಾಣ ಚಿತ್ರದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಪ್ರೇಮ್ ಇದುವರೆಗೂ ಇಪ್ಪತ್ತಾರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ಇದುವರೆಗೂ ಬೇರೆ ಭಾಷೆಯ ಸಿನಿಮಾ ರಂಗಕ್ಕೆ ಕಾಲಿಡದ ಅವರು ಯಾವುದೇ pan india ಸಿನಿಮಾದಲ್ಲಿಯೂ ಅಭಿನಯಿಸಿಲ್ಲ.